ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ?
ಏನ್ ಅವ್ರನ್ನ ಬಂಧಿಸ್ತಾ ಇದ್ದಾರೆ, ಏನ್ ಕೊಲೆ ಮಾಡ್ತಾ ಇದ್ದಾರೆ ಅವ್ರನ್ನ? ಸದ್ಯ ಪುಣ್ಯ, ಈ ಕೊಳಕ್ಬಾಯಿ ಹೊಸಲ್ಲ.
CT Ravi ಕೇಸ್ನಲ್ಲಿ ಸರ್ಕಾರ ಒಂದ್ ರೀತಿ ಪ್ರತಿಷ್ಠೆಗೆ ಬಿದ್ದು ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡ್ಬಿಡ್ತಾ ಅನ್ನೋ ಪ್ರಶ್ನೆ ಈಗ ಕಾಡುತ್ತೆ. ಅಂದ್ರೆ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಎಡವಟ್ಟನ್ನ ಮಾಡ್ಕೊಂಡ್ಬಿಡ್ತಾ ಅನ್ನೋ ಪ್ರಶ್ನೆ ಕೂಡ ಕ್ರಿಯೇಟ್ ಆಗುತ್ತೆ. ಸದನದಲ್ಲಿ ಆದ ವಿಚಾರವನ್ನ ಹೊರಗಡೆ ತಂದು CT Ravi ಬಂಧನ ಮಾಡಿದ ನಂತರದ ಬೆಳವಣಿಗೆ, ಪೊಲೀಸರ ವರ್ತನೆಯಿಂದ ಸರ್ಕಾರಕ್ಕೆ ಒಂದ್ ರೀತಿ ಡ್ಯಾಮೇಜ್ ಆದ ಹಾಗೇನೆ ಕಾಣಿಸುತ್ತೆ. ಇದು ಸರ್ಕಾರಕ್ಕಾಗಿರೋ ಮುಖಭಂಗ ಅಂತ ಕೂಡ ವಿಶ್ಲೇಷಣೆ ಮಾಡಲಾಗ್ತಿದೆ. ಸಂಸದೀಯ ವ್ಯವಸ್ಥೆಯಲ್ಲಿ ಹಿರಿಯರ ಸದನ, ಮೇಲ್ಮನೆ ಎಂಬ ಗೌರವಕ್ಕೆ ಪಾತ್ರವಾದ ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಸದಸ್ಯ CT Ravi Lakshmi Hebbalkar ಅವರನ್ನ ಕುರಿತು ಆಡಿದ್ದಾರೆ ಎನ್ನಲಾದ ಮಾತು ಇಷ್ಟೆಲ್ಲ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರೋದು. ಈಗ ಸರ್ಕಾರದ ಕಡೆಯಿಂದ ಈ ವಿಚಾರದಲ್ಲಿ ಯಾವ್ಯಾವ ರೀತಿಯ ಎಡವಟ್ಟಾಗಿದೆ, ಯಾವ ರೀತಿ ಸರ್ಕಾರ ದುಡುಕ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪಾಯಿಂಟ್ಸ್ನ ಮೆನ್ಷನ್ ಮಾಡಬಹುದು. ಅಧಿವೇಶನ ನಡೀತಾ ಇರೋ ಟೈಮ್ನಲ್ಲಿ ಜನಪ್ರತಿನಿಧಿಯನ್ನ ಬಂಧಿಸಿದ್ದು ಈಗ ಒಂದು ಕಡೆ ಚರ್ಚೆಗೆ ಕಾರಣ ಆಯಿತು. ಕರ್ನಾಟಕ ವಿಧಾನಸಭೆ ಕಾರ್ಯವಿಧಾನ ಹಾಗೆ ಕಲಾಪ ನಿಯಮಾವಳಿಯ ಪ್ರಕಾರ ಸಭಾಧ್ಯಕ್ಷರ ಅನುಮತಿ ಇಲ್ಲದೆ ಅರೆಸ್ಟ್ ಮಾಡೋ ಹಾಗಿಲ್ಲ. ಆದರೆ ಈ ಕೇಸ್ನಲ್ಲಿ ಸ್ಪೀಕರ್ ಅವರ ಅನುಮತಿಯನ್ನ ಪಡೆಯದೆ ಅರೆಸ್ಟ್ ಮಾಡಲಾಯಿತು. ಆದರೆ ಈ ಪ್ರಸಂಗದ ಮರುಕ್ಷಣವೇ ವಿಧಾನಮಂಡಲದ ಕಲಾಪ ನಡೀತಾ ಇದ್ದ Belagavi ಯ Suvarna Sowdha ದಲ್ಲಿ ಸಚಿವೆಯ ಬೆಂಬಲಿಗರು ನಡೆಸಿದಂತಹ ದಾಂಧಲೆ ಬಗ್ಗೆ ಸರ್ಕಾರ ಸೈಲೆಂಟ್ ಆಗಿದ್ದು ಒಂದು ಕಡೆ ಆಶ್ಚರ್ಯಕರ ಅಂತ ಹೇಳಬಹುದು. CT Ravi ಮೇಲೆ ಹಲ್ಲೆ ಮಾಡೋದಕ್ಕೆ ಬಂದವರನ್ನ, Suvarna Sowdha ದ ಗೇಟುಗಳಿಗೆ ಹಾನಿ ಮಾಡಿದವರನ್ನ ಸರ್ಕಾರ ಅಷ್ಟೇ ಮುತುವರ್ಜಿಯನ್ನ ಇಟ್ಕೊಂಡು ಅರೆಸ್ಟ್ ಮಾಡಿ ಕ್ರಮ ಕೈಗೊಳ್ಳಲಿಲ್ಲ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಸದನದ ಕಲಾಪ ನಡೆಯೋ ಪ್ರದೇಶಕ್ಕೆ ಪೊಲೀಸರು ಪ್ರವೇಶ ಮಾಡೋ ಹಾಗಿಲ್ಲ. ಅದಕ್ಕೆ ಅಂತಾನೆ ಬೇರೆ ಸಿಬ್ಬಂದಿ ನಿಯೋಜನೆಗೊಂಡಿರ್ತಾರೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ದೂರು ನೀಡೋ ಅಧಿಕಾರ ಇರೋದು ಸಭಾಪತಿಗಳ ಕಾರ್ಯದರ್ಶಿ ಅಥವಾ ವಿಧಾನ ಪರಿಷತ್ನ ಕಾರ್ಯದರ್ಶಿಗೆ ಮಾತ್ರ. ಪೊಲೀಸರಿಗೆ ದೂರು ಕೊಟ್ಟಿರೋ ಸಂತ್ರಸ್ತೆ ಸಚಿವೆ ಆಗಿರೋದ್ರಿಂದ ದೂರು ದಾಖಲಿಸಿ ಕ್ರಮ ಕೈಗೊಳ್ಳಲಾಗಿದೆ. ಈ ಪ್ರಕರಣದಲ್ಲಿ ದೂರು ದಾಖಲಿಸೋ ಹಂತದಲ್ಲಿ ಅಗತ್ಯ ನಿಯಮಗಳು ಪಾಲನೆ ಆಗಿಲ್ಲ. ಹೀಗಾಗಿ ಕಾನೂನಿನ ದೃಷ್ಟಿಯಿಂದ ನ್ಯಾಯಾಲಯದಲ್ಲಿ ಈ ಪ್ರಕರಣ ಯಾವ ರೀತಿ ಪರಿಗಣಿತ ಆಗುತ್ತೆ ಅನ್ನೋದೇ ಕುತೂಹಲ. ಇನ್ನು ಬಿಎನ್ಎಸ್ ಕಾಯ್ದೆಯ ಸೆಕ್ಷನ್ 75ಕ್ಕೆ 3 ವರ್ಷದ ಶಿಕ್ಷೆ ಇದೆ. 79ಕ್ಕೆ 1 ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಆದರೆ 7 ವರ್ಷದ ಒಳಗಿನ ಶಿಕ್ಷೆಗೆ ನೋಟಿಸನ್ನ ನೀಡಬೇಕು. ಆದರೆ ನೋಟಿಸ್ ಕೊಡದೆ ಅರೆಸ್ಟ್ ಮಾಡಲಾಗಿದೆ. ಸಿಟಿ ರವಿಗೆ ಜಾಮೀನು ನೀಡಿದ ಆದೇಶದಲ್ಲಿ ಹೈಕೋರ್ಟ್ ಈ ವಿಚಾರವನ್ನ ಮೆನ್ಷನ್ ಮಾಡಿದೆ.
ಇನ್ನು CT Ravi ಅರೆಸ್ಟ್ ಆದ ಮೇಲೆ ಪೊಲೀಸರ ವರ್ತನೆ ಬಗ್ಗೆ ಕೂಡ ಸಾಕಷ್ಟು ಅನುಮಾನ ವ್ಯಕ್ತವಾಯಿತು. ಯಾವ ಠಾಣೆಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೋ ಠಾಣೆಯಲ್ಲೇ ಆರೋಪಿಯನ್ನ ಇಟ್ಕೊಳ್ಬೇಕು. ಒಂದ್ ವೇಳೆ ಕಾನೂನು ಸುವ್ಯವಸ್ಥೆಗೆ ಅಡ್ಡಿಯಾದ್ರೆ ಭದ್ರತೆಗಾಗಿ ಪೊಲೀಸರನ್ನ ಕರೆಸ್ಕೊಳ್ಬೇಕು ಅಥವಾ ಭದ್ರತೆಯನ್ನ ಜಾಸ್ತಿ ಇರೋ ಜಾಗದಲ್ಲಿ ಆರೋಪಿಯನ್ನ ಇಟ್ಕೊಳ್ಬೇಕಾಗತ್ತೆ. ಆದ್ರೆ ಪೊಲೀಸರು ಠಾಣೆಯಲ್ಲಿ ಇರಿಸದೆ ರಾತ್ರಿಯಿಡೀ Belagavi ಯನ್ನ ಸುತ್ತಿಸಿದ್ಯಾಕೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಕಾನೂನಿನ ಪ್ರಕಾರ ಏನು ನಿಯಮ ಪಾಲನೆ ಮಾಡಬೇಕು ಆ ನಿಯಮವನ್ನ ಪೊಲೀಸರು ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿ ಪೊಲೀಸರು ಯಾರದ್ದೋ ಆದೇಶವನ್ನ ಪಾಲನೆ ಮಾಡೋದಕ್ಕೆ ಹೋಗಿ ರಾತ್ರಿ ಇಡೀ ಸುತ್ತಿಸಿದ್ದಾರೆ ಅಂತ ಬಿಜೆಪಿ ಇಲ್ಲಿ ಆರೋಪ ಮಾಡ್ತಾ ಇದೆ. ಸದನದಲ್ಲಿ ಪ್ರಸ್ತಾಪವಾದ ವಿಚಾರಗಳನ್ನ ಹೊರಗಡೆ ತರೋದಕ್ಕೂ ಅವಕಾಶ ಇಲ್ಲ. ಒಂದು ವೇಳೆ ಈ ಪ್ರಕರಣಕ್ಕೆ ಅವಕಾಶ ಕೊಟ್ರೆ ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಜನಪ್ರತಿನಿಧಿಗಳ ಮೇಲೆ ಹಲವು ಕೇಸ್ ದಾಖಲಿಸೋದಕ್ಕೂ ಅವಕಾಶ ನೀಡಿದ ಹಾಗಾಗತ್ತೆ. CT Ravi ಪರ ವಕೀಲರು ಈ ವಿಚಾರವನ್ನ ಕೋರ್ಟ್ ಗಮನಕ್ಕೆ ತಂದಿದ್ರು. ಈ ವಿಷಯಗಳನ್ನ ರಾಜ್ಯ ಸರ್ಕಾರಕ್ಕೆ, ಕಾನೂನು ಪಂಡಿತರಿಗೆ, ಪೊಲೀಸರಿಗೆ ತಿಳಿದಿದ್ರೂ ಕೂಡ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿದ್ದು ಹೇಗೆ ಅನ್ನೋದೇ ಈಗ ಕಾಡ್ತಾ ಇರೋ ದೊಡ್ಡ ಪ್ರಶ್ನೆ. ಇನ್ನು ಹೈಕೋರ್ಟ್ ಆದೇಶದಲ್ಲಿ ಏನಿದೆ ಗೊತ್ತಾ? ತಮ್ಮ ವಿರುದ್ಧದ ಎಫ್ಐಆರ್ ಅನ್ನ ರದ್ದು ಕೋರಿ CT Ravi ಸಲ್ಲಿಸಿದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂಜಿ ಉಮಾ ಅವರಿದ್ದ ನ್ಯಾಯಪೀಠ ಮಧ್ಯಂತರ ರಿಲೀಫ್ ಅನ್ನ ಕೊಡ್ತು. ಸಿಟಿ ರವಿಗೆ ಮಧ್ಯಂತರ ಜಾಮೀನು ಮಂಜೂರು ಮಾಡಿ ತಕ್ಷಣ ರಿಲೀಸ್ ಮಾಡಬೇಕು ಅಂತ ಹೇಳ್ತು. ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಸಿಟಿ ರವಿಯನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ದ ಪೊಲೀಸರು ದಾವಣಗೆರೆಯ ಬಳಿ ಮಾರ್ಗ ಮಧ್ಯೆಯೇ ರಿಲೀಸ್ ಮಾಡಿದ್ರು. CT Ravi ಪ್ರಕರಣದಲ್ಲಿ ಪೊಲೀಸರು ಸರಿಯಾಗಿ ಕಾನೂನು ಪ್ರಕ್ರಿಯೆ ಮಾಡಿಲ್ಲ ಅಂತ ನ್ಯಾಯಾಧೀಶರು ಉಲ್ಲೇಖ ಮಾಡಿದ್ದಾರೆ. ರಾಜ್ಯದ ಜನತೆಯ ಹಿತದೃಷ್ಟಿಯಿಂದ ಆರೋಪಿತ ಘಟನೆ ಅತ್ಯಂತ ದುರದೃಷ್ಟಕರ. ಸಿಆರ್ಪಿಸಿ ಸೆಕ್ಷನ್ 41A ಅನ್ವಯ ಪೊಲೀಸರು ಪ್ರಕ್ರಿಯೆ ಪಾಲನೆ ಮಾಡಬೇಕಾಗಿತ್ತು. ಸಿಟಿ ರವಿಯವರು ಪರಿಷತ್ ಸದಸ್ಯರಾಗಿದ್ದು ಎಲ್ಲಿಯೂ ಪರಾರಿ ಆಗೋ ಸಂಭವ ಇಲ್ಲ. CT Ravi ತನಿಖೆಗೆ ಲಭ್ಯ ಆಗೋದಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ. Belagavi ಯ Suvarna Sowdha ದಲ್ಲಿ ನಡೆದ ಘಟನೆಗಳ ಬಗ್ಗೆ ಸಭಾಪತಿ ಏನನ್ನೂ ಉಲ್ಲೇಖಿಸಿಲ್ಲ. ತಕ್ಷಣ ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ಮಧ್ಯಂತರ ಕೋರಿಕೆಗೆ CT Ravi ಅರ್ಹರಾಗಿದ್ದಾರೆ. ಹೀಗಾಗಿ CT Ravi ಅವರನ್ನ ತಕ್ಷಣ ಬಿಡುಗಡೆ ಮಾಡಬೇಕು ಅಂತ ಕೋರ್ಟ್ ಹೇಳ್ತು. ಈ ಹಿನ್ನೆಲೆಯಲ್ಲಿ ಅವರು ರಿಲೀಸ್ ಆದರು.
ನಿಮ್ಗೆ ತಿಳಿಸ್ಬೇಕಾ ಅಥವಾ?
ಈಗ ಕಾನೂನು ಮೊದಲೇನಿತ್ತು, ಭಾಳ ವರ್ಷದಿಂದ ಅರೆಸ್ಟ್ ಮಾಡೋಕ್ಕಿಂತ ಮೊದಲ ಸ್ಪೀಕರ್ ಅಥವಾ ಸಭಾಪತಿ ಅನುಮತಿ ಪಡೆಯಬೇಕು. ಈಗ ಕಾನೂನಿಂದ ಅವ್ರನ್ನ ಅರೆಸ್ಟ್ ಮಾಡಿದರೆ ಅದನ್ನು ಇಂಟಿಮೇಷನ್ ನಮ್ಗೆ ಇಮಿಡಿಯೇಟ್ ಕೊಡಬೇಕು. ನಿನ್ನೆ ರಾತ್ರಿ ಅವರು ನಮ್ಗೆ 9 ಗಂಟೆಗೆ ಇಂಟಿಮೇಷನ್ ಕೊಟ್ಟಾರ.
ಸರ್, ಏನಂತ?
ಅದು ಪ್ರೂವ್ ಆಗೋದು ಇದು ನಮಗೆ ಸಂಬಂಧ ಇಲ್ಲದ ವಿಷಯ ಅದು. ಆಮೇಲೆ ಅದು ಈಗ ಮೇಲೆ ನಮ್ಮಲ್ಲಿ ಯಾವುದೇ ರೀತಿಯಿಂದ ಅಂತ ಇದು ಸಿಕ್ಕಿಲ್ಲ. ಮತ್ತು ಅದನ್ನು ಎರಡೂ ಪರವಾಗಿ ನಾವು ಅವ್ರನ್ನ ಕರೆದು ಕೇಳಿ ಚರ್ಚೆ ಮಾಡಿದ ನಂತರ ನಮ್ಮ ತೀರ್ಮಾನ ಕೊಟ್ಟಿವಿ.
ಆ ದೂರಿನ ಮೇಲೆ ನಾವು ರವಿ ಅವ್ರನ್ನ ಕರೆದೀವಿ. ಕರೆದ ನಂತರ ಅವರು ಹೇಳಿದರು, ಅವರು ಒಂದು ಕಂಪ್ಲೇಂಟ್ ಕೊಟ್ಟರು, ಇಬ್ಬರು ಕಂಪ್ಲೇಂಟ್ ಕೊಟ್ಟರು. ಎರಡೂ ಕಂಪ್ಲೇಂಟನ್ನು ತೊಗೊಂಡು ನಾವು ನಮ್ಮ ಸ್ಟಡಿ ಮಾಡಿ ನಮ್ಮ ತೀರ್ಮಾನವನ್ನು ಕೊಟ್ಟಿದ್ದೀವಿ. ನಿಮ್ಮ ತೀರ್ಮಾನ ಸದನದಲ್ಲಿ ಕೊಟ್ಟಿದ್ದೀವಿ.
ಆದ್ರೆ ಒಂದು ದಿನದಲ್ಲಿ ನಡೆದಂತಹ ಈ ಹೈಡ್ರಾಮಾ ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡೋ ಹಾಗಿದೆ. ಪ್ರತಿಷ್ಠೆಗೆ ಬಿದ್ದು ಈ ರೀತಿ ಎಡವಟ್ಟು ಮಾಡಿಬಿಡ್ತಾ ಕಾನೂನಿನ ಬಗ್ಗೆ ಪಾಠ ಮಾಡುವಂತಹ ಸಿದ್ದರಾಮಯ್ಯನವರಿಗೆ ಇಷ್ಟೆಲ್ಲ ವಿಚಾರಗಳು ತಿಳಿಯದೇ ಹೋಯ್ತಾ? ಈ ಥರದ ಪ್ರಶ್ನೆಗಳು ಕೂಡ ಕಾಡುತ್ತೆ. ಜೊತೆಗೆ ಸಭಾಧ್ಯಕ್ಷರಾದ ಬಸವರಾಜ್ ಹೊರಟ್ಟಿ ಕೂಡ ಆ ಥರದ ಯಾವುದೇ ವಿಡಿಯೋ ನಮ್ಮ ಬಳಿ ಇಲ್ಲ, ಆ ರೀತಿ ಹೇಳಿಕೆಯನ್ನ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ನಾನು ಇಬ್ಬರನ್ನೂ ಕರೆಸಿ ಮಾತನಾಡಿದೆ, ಮೈಕೆಲ್ಲವೂ ಆಫ್ ಆಗಿದ್ವು ಅನ್ನುವಂಥ ಮಾತನ್ನ ಹೇಳಿರೋದು ಕೂಡ ಒಂದು ಕಡೆ ಸರ್ಕಾರದ ಮೇಲೆ ಸಾಕಷ್ಟು ಪ್ರಶ್ನೆಗಳು ಕ್ರಿಯೇಟ್ ಆಗೋ ಹಾಗೆ ಮಾಡುತ್ತೆ. ಸೊ ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಕಾಂಗ್ರೆಸ್ ಬಿಜೆಪಿಯ ನಡುವೆ ಹೊಸ ರಾಜಕೀಯ ಸಮರಕ್ಕೂ ಕೂಡ ಮುನ್ನುಡಿ ಬರೀಬಹುದು.
ಪ್ರಯತ್ನವನ್ನ ಮತ್ತು ದೈಹಿಕವಾಗಿ ಹಲ್ಲೆ ಮಾಡುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಬಲವನ್ನು ಉಪಯೋಗಿಸ್ಕೊಂಡು ಮಾಡಿತು. ನಮ್ಮ ಪಾರ್ಟಿ, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿಪಕ್ಷದ ನಾಯಕರಾದಂಥ ಅಶೋಕ್ ಅವರು, ಚಲವಾದಿ ನಾರಾಯಣಸ್ವಾಮಿ ಅವರು, ಪಕ್ಷದ ಎಲ್ಲ ಮುಖಂಡರು, ಶಾಸಕರು, ಸಂಸತ್ ಸದಸ್ಯರು, ಸಾಮಾನ್ಯ ಕಾರ್ಯಕರ್ತರು ಈ ಸಂಕಷ್ಟದ ಸಮಯದಲ್ಲಿ ಜೊತೆಗೆ ನಿಂತು ಆತ್ಮಸ್ಥೈರ್ಯವನ್ನು ತುಂಬೋದ್ರ ಜೊತೆಗೆ ನಿಮ್ಮ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರೆಲ್ಲರಿಗೆ ನಾನು ತಮ್ಮ ಮೂಲಕ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜಡ್ಜ್ಮೆಂಟ್ನ ವಿಷಯಕ್ಕೆ ಒಂದೇ ಮಾತು ಹೇಳೋದು, ಸತ್ಯಮೇವ ಜಯತೆ ಅಂತ Belagavi ನಲ್ಲಿ ಹೇಳಿದ್ದೆ, ಸತ್ಯಕ್ಕೆ ಜಯ ಸಿಗುತ್ತೆ ಅಂತ. ಸತ್ಯಕ್ಕೆ ಜಯ ಸಿಕ್ಕಿದೆ, ಇದರಿಂದ ಹಿಗ್ಗೋದಿಲ್ಲ. ಕಾಂಗ್ರೆಸ್ಸು ಪೊಲೀಸ್ ಬಲವನ್ನು ದುರ್ಬಳಕೆ ಮಾಡಿಕೊಂಡು ಕುಗ್ಸೋ ಪ್ರಯತ್ನ ಮಾಡಿದ್ರೆ ಅದು ಕುಗ್ಗೋದು ಇಲ್ಲ. ಅವ್ರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೇನೆ, ನೀವೀಗೇನು ನಿನ್ನೆ ಪ್ರಯೋಗ ಮಾಡಿದ್ರಿ, ಅದನ್ನು 35 ವರ್ಷದಿಂದಲೇ ನಾವು ಅನುಭವಿಸಿದ್ದೀವಿ. ಆ ಅನುಭವಿಸಿಯೇ ಆ ಸಂಕಷ್ಟದಿಂದಲೇ ಹೋರಾಟ ಮಾಡ್ಕೊಂಡು ಗಟ್ಟಿಯಾಗಿದ್ದೀವಿ. ನೀವು ಕೊಡೋ ತೊಂದರೆ ಇನ್ನಷ್ಟು ಹೋರಾಟ ಮಾಡೋ ಶಕ್ತಿ ಕೊಡುತ್ತೆ. ನಮ್ಮ ಕಾರ್ಯಕರ್ತರು ಸಂಕಷ್ಟದಲ್ಲಿದ್ದಾಗ ಅವ್ರ ನೆರವಿಗೆ ಬಂದು ಅವ್ರ ಋಣ ತೀರ್ಸೋ ಕೆಲಸ ಮಾಡ್ತೀವಿ ಅಂತ ಅಷ್ಟೇ ಮಾತನ್ನು ಹೇಳಿ ಇನ್ನು ಉಳಿದ ವಿಷಯವನ್ನು ನಿಧಾನಕ್ಕೆ ಮಾತಾಡ್ತೀನಿ. ಎಲ್ರಿಗೂ ಧನ್ಯವಾದ.